ಸ್ಯಾಂಡಲ್ವುಡ್ನಲ್ಲಿ ಮತ್ತೊಂದು ಸ್ಟಾರ್ ಜೋಡಿಯ ಮದುವೆ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದೆ, ಸುದ್ದಿಯನ್ನ ಮಾಡ್ತಾ ಇದೆ. ನಿರ್ದೇಶಕ ತರುಣ್ ಸುದೀರ್ ಮತ್ತು ನಟಿ sonal ಅವರ ಮದುವೆ ವಿಚಾರ. ಯಾವಾಗ ಇವರಿಬ್ರು ಮದುವೆ ಆಗ್ತಾರೆ ಅಂತ ಹೇಳಿದ್ರು ಅಲ್ಲಿಂದಲೇ ಈ ವಿಚಾರ ಸಿಕ್ಕಾಪಟ್ಟೆ ಸದ್ದು ಆಗ್ತಾ ಇದೆ. ಆಗಸ್ಟ್ ಹತ್ತು ಮತ್ತು ಹನ್ನೊಂದಕ್ಕೆ ಮದುವೆ ಫಿಕ್ಸ್ ಆಗಿದೆ. ಬೆಂಗಳೂರಿನಲ್ಲೇ ಮದುವೆ ನಡೀತಾ ಇದೆ. ಈ ಜೋಡಿ ಯಾವಾಗ ಮದುವೆ ಆಗ್ತೀವಿ ಅಂತ ಹೇಳಿದ್ರು ಆ ಫೋಟೋ ಶೂಟ್ ಆಗಿರ್ಬೋದು, ಅಥವಾ ಒಂದು ವಿಡಿಯೋ ರಿಲೀಸ್ ಆಗಿದ್ದಾಗಿರ್ಬೋದು, ಅಥವಾ ನಮ್ಮ ಮದುವೆ ಕನ್ಫರ್ಮ್ ಆಗ್ತಿದೆ ಅಂತ ವಿಡಿಯೋ ಹೇಳಿದ ರೀತಿ ಆಗಿರ್ಬೋದು, ಎಲ್ಲವೂ ಕೂಡ ಡಿಫ್ರೆಂಟ್ ಆಗೇ ಇತ್ತು. ಇದೀಗ ಲಗ್ನ ಪತ್ರಿಕೆ ವಿಚಾರದಲ್ಲೂ ಕೂಡ ತುಂಬಾನೇ ಡಿಫ್ರೆಂಟ್ ಆಗಿದ್ದಾರೆ. ಈ ಮದುವೆ ಪತ್ರಿಕೆ ಕೂಡ ಎಲ್ಲ ಕಡೆ ವೈರಲ್ ಆಗ್ತಿದೆ. ಹಾಗಿದ್ರೆ ಅವರ invitation ಯಾಕೆ ಇಷ್ಟು ವೈರಲ್ ಆಗ್ತಾ ಇದೆ ಅಂತ ಸ್ಪೆಷಲ್ ಏನಿದೆ ಅನ್ನೋದನ್ನ ನಾನು ನಿಮಗೆ ಹೇಳ್ತಾ ಹೋಗ್ತೇನೆ. ಇದು ತರುಣ್ ಸುದೀರ್ ಅವರ ಮದುವೆಯ invitation ಇರುವಂಥ ಒಂದು ಬ್ಯಾಗ್ ಆಗಿದೆ. ಇಲ್ಲಿ ನಿರ್ದೇಶಕ ತರುಣ್ ಸುದೀರ್ ಕಂಪ್ಲೀಟ್ ಆಗಿ ಪರಿಸರ ಸ್ನೇಹಿ, ಪರಿಸರ ಪ್ರೇಮಿ ಅನ್ನೋದನ್ನ ತೋರಿಸಿದ್ದಾರೆ. ಹಾಗಿದ್ರೆ ಇದ್ರ ಒಳಗಡೆ ಏನೇನಿದೆ, ಏನ್ ಸ್ಪೆಷಲ್ ಇದೆ ಅನ್ನೋದನ್ನ ನೋಡೋದಾದ್ರೆ, ಇದು ಮದುವೆಯ invitation. ಈ ಮದುವೆ invitation ನೋಡೋದಕ್ಕೆ ತುಂಬ ಸಿಂಪಲ್ ಅನಿಸ್ತಾ ಇದೆ. ಇದೇನು ಇಷ್ಟು ಸಿಂಪಲ್ ಆಗಿದೆ, ನಿರ್ದೇಶಕ ಅಂತಿದ್ದೀರಾ, ಹೀರೋಯಿನ್ ಅಂತಿದ್ದೀರಾ, ಆದರೆ ಇಷ್ಟು ಸಿಂಪಲ್ ಆದಂಥ ಮದುವೆ invitation ಇರುತ್ತಾ ಅಂತ ಅಂದರೆ ಇದರಲ್ಲೂ ಕೂಡ ಒಂದು ಸ್ಪೆಷಲ್ ಇದೆ. ಈಗ ನಿಮಗೆ ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿ ಒಂದು ಡಾಟ್ ಥರ ಕಾಣ್ತಾ ಇರ್ಬೋದು. ಈ ಡಾಟ್ ಇರೋದು ಇದ್ರ ಒಳಗಡೆ ಕೆಲವೊಂದು ಹೂವು ಮತ್ತು ಕೆಲವೊಂದು ತರಕಾರಿಯ ಬೀಜ ಇದೆ. ಈ ಸೀಡ್ಸ್ಗಳು ಇಲ್ಲಿ ಇರೋದ್ರಿಂದ ನೀವು ಈ ಮದುವೆ ಮುಗಿದ ನಂತರ ಹತ್ತು ಮತ್ತು ಹನ್ನೊಂದಕ್ಕೆ ಮದುವೆ ಇದೆ. ಯೂಶಲ್ ಆಗಿ ನಾವು ಯಾವುದಾದ್ರೂ ಒಂದು invitation ಬಂದು ಆ ಮದುವೆ ಮುಗಿದ ಮೇಲೆ ಈ ಇನ್ವಿಟೇಷನನ್ನು ಹರಿದು ಹಾಕೋದು ಅಥವಾ ಬಿಸಾಕೋದು ಏನಾದರೂ ಒಂದು ಮಾಡಿಬಿಡ್ತೀವಿ. ಸಹಜವಾಗಿ ಆ ಮದುವೆ ಆದವ್ರಿಗೆ ಅದು ಬೇಸರ ಆಗೇ ಆಗತ್ತೆ. ಸೊ ಇವ್ರು ಅದಕ್ಕೆ ಇಲ್ಲಿ ತುಂಬ ಐಡಿಯಾ ಯೂಸ್ ಮಾಡಿದ್ದಾರೆ. ಅಕಸ್ಮಾತ್ ಮದುವೆ ಮುಗಿದ ಮೇಲೆ ಈ ಇನ್ವಿಟೇಷನನ್ನು ಎಷ್ಟು ದಿನ ಅಂತ ಇಟ್ಕೊಳ್ಳೋದು ಅಂತ ಬಿಸಿ ಹಾಕಿದ್ರೂ ಕೂಡ ಈ invitation ಹೂವಾಗಿ ಫಲ ಕೊಡುತ್ತೆ, ತರಕಾರಿಯಾಗಿ ಫಲ ಕೊಡುತ್ತೆ. ಸೊ ಇದು ಈ ಇನ್ವಿಟೇಷನ್ನ ಸ್ಪೆಷಲ್. ಇಲ್ಲಿ ಸೀಡ್ಸ್ ಇರೋದ್ರಿಂದ ಇದನ್ನು ಹೊರಗಡೆ ಬಿಸಾಕಿದ್ರು, ನೀವೇನಾದ್ರು ನಿಮ್ಮ ಹಿತ್ತಲಲ್ಲಿ ಅಥವಾ ಎಲ್ಲೇ ಯಾವುದೋ ಒಂದು ಭೂಮಿಗೆ ಇದನ್ನು ಬಿಸಾಕಿದ್ರು ಕೂಡ ಅದು ನಿಮಗೆ ಚಂದದ ಹೂವಾಗಿ ತರಕಾರಿಯಾಗಿ ಫಲ ಕೊಡುತ್ತೆ. ಇದು ಈ ಮದುವೆಯ ಇನ್ವಿಟೇಷನ್ನ ಒಂದು ಹೈಲೈಟ್ ಆಗಿದೆ. ಸೊ ಈ ಬ್ಯಾಗಲ್ಲಿ ಇನ್ನೂ ತುಂಬ ವಿಚಾರಗಳನ್ನು ಅವ್ರು ಹೇಳಿದ್ದಾರೆ. ಸೊ ಇದನ್ನು ನೀವು ಗಮನಿಸ್ತಾ ಇರ್ಬೋದು. ಇದರಲ್ಲೂ ಕೂಡ ಒಂದು ಇಂಪಾರ್ಟೆಂಟ್ ವಿಚಾರ ಇದೆ. ಏನು ಅಂತ ಹೇಳಿದ್ರೆ, ಪೆನ್ಸಿಲ್ ಮತ್ತು ಪೆನ್ನನ್ನು ಕೊಟ್ಟಿದ್ದಾರೆ. ಸೊ ಈ ಪೆನ್ಸಿಲ್ ಮತ್ತು ಪೆನ್ ಯಾಕೆ ಕೊಟ್ಟಿರ್ಬೋದು ಅಂತ ನಿಮ್ಗೆ ಅನಿಸ್ತಾ ಇರ್ಬೋದು. ಈ ಪೆನ್ಸಿಲ್ ಮತ್ತು ಪೆನ್ನು ಸಾಮಾನ್ಯವಾಗಿ ಕೊಡಲ್ವಲ್ಲ, ಯಾಕೆ ಕೊಟ್ಟಿರಬಹುದು ಅಂತ ಅನಿಸ್ಬಹುದಾ ಅನಿಸ್ತಾ ಇದ್ರೆ ಇದು ಕೂಡ ಪರಿಸರ ಸ್ನೇಹಿನೇ. ಇದನ್ನು ನೀವು ಪೆನ್ನು ಯೂಸ್ ಮಾಡೋದಕ್ಕೆ ಬರ್ಕೊಳ್ಬಹುದು. ಈ ಬರೆದು ನೀವು ಈ ಪೆನ್ನನ್ನು ಯೂಸ್ ಮಾಡಬಹುದು. ಇಂಕ್ ಖಾಲಿ ಆಯಿತು ಅಂತ ಅಂದರೆ ನೀವೇನಾದರೂ ಇದನ್ನು ಬಿಸಾಕಿದ್ರೆ ಇದು ಕೂಡ ತರಕಾರಿ ಆಗುತ್ತೆ, ಇಲ್ಲ ಅಂತಂದರೆ ಹೂವಾಗತ್ತೆ. ಸೊ ನಾಲ್ಕು ಇದೆ, ಈ ನಾಲ್ಕು ಕೂಡ ಪರಿಸರ ಸ್ನೇಹಿನೇ. ಇದರಲ್ಲೂ ಕೂಡ ನೀವು ಯೂಸ್ ಮಾಡ್ಕೊಳ್ಬಹುದು. ಸೊ ಯೂಶಲ್ ಆಗಿ ನಾವೆಲ್ಲ ನಾವು ನೋಡ್ತಾ ಇರ್ತೀವಿ, ಇಂಕ್ ಇರೋದು ಅಥವಾ ಪ್ಲಾಸ್ಟಿಕ್ ಇರೋದು ಈ ಥರದ ಪೆನ್ಗಳನ್ನು ನಾವು ನೋಡ್ತಾ ಇರ್ತೀವಿ. ಬಟ್ ಇದು ಪರಿಸರ ಸ್ನೇಹಿ. ಸೊ ಇದನ್ನು ನೋಡ್ತಿದ್ದ ಹಾಗೆ ಗೊತ್ತಾಗುತ್ತೆ, ನೀವು ಇದನ್ನ ಏನಾದರೂ ಪರಿಸರಕ್ಕೆ ಬಿಸಾಕಿದ್ರು ಈ ಪ್ಲಾಸ್ಟಿಕ್ಕಿಂದ ಮಾರಕ, ಇದರಿಂದ ಪರಿಸರಕ್ಕೆ ಹಾನಿ ಅಂತೆಲ್ಲ ಹೇಳ್ತಿರ್ತೀವಲ್ಲ, ಅದೆಲ್ಲ ಆಗೋದಿಲ್ಲ. ಸೊ ಇದನ್ನು ಯೋಚನೆ ಮಾಡಿ ಪ್ಲ್ಯಾನ್ ಮಾಡಿ ಇದನ್ನು ಹೇಳಿದ್ದಾರೆ. ಇನ್ನೊಂದು ಪುಸ್ತಕ ಕೊಟ್ಟಿದ್ದಾರೆ. ಸೊ ಈ ಪುಸ್ತಕದಲ್ಲಿ ನೀವು ಏನು ಬೇಕಾದರೂ ಬರಿಬೋದು.
ಈ ಇಲ್ಲಿ ಖಾಲಿ ಹಾಳೆಗಳಿರುವಂಥ ಪುಸ್ತಕ, ಇದರಲ್ಲಿ ನಿಮಗೇನಾದರೂ ಮೆಮೊರಿ ಇದೆ ಅಥವಾ ಇಂಪಾರ್ಟೆಂಟ್ ವಿಚಾರ ಏನಾದರೂ ಇದೆ, ಡೈರಿ ಥರ ನಾವು ಕ್ಯಾರಿ ಮಾಡ್ತೀವಿ ಅಂತಂದರೆ ಇದನ್ನು ಬಳಕೆ ಮಾಡ್ಕೋಬಹುದು. ಸೊ ಇದು ಕಂಪ್ಲೀಟಾಗಿ ನೀವು ಜೊತೆಗೆ ಇಟ್ಕೊಳ್ತೀರಾ ಅಂತ ಅಂದರೆ ಜೊತೆಗೆ ಇಟ್ಕೋಬಹುದು. ಇದೆಲ್ಲವೂ ಹಾಳೆ ಖಾಲಿ ಆದಮೇಲೆ ನಾವು ಇದನ್ನು ಬಿಸಾಕ್ತೀನಿ ಅಂತ ಹೇಳಿದರೆ ಅಗೇನ್ ಇದರಲ್ಲೂ ಕೂಡ ಸೀಡ್ಸ್ ಇರೋದ್ರಿಂದ ನಿಮಗೆ ಕಾಣಿಸುತ್ತೆ ಇಲ್ಲೆಲ್ಲ ಚಿಕ್ಕ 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 ಒಂದು ಡಾಟ್ಗಳು ಇರೋದು. ಈ ಡಾಟ್ಗಳೆಲ್ಲವೂ ಕೂಡ ಸೀಡ್ಸೆ. ಸೊ ಇದನ್ನು ನೀವು ಬಿಸಾಕೋದ್ರಿಂದ ಇದರಲ್ಲಿ ಹೂವು ಅಥವಾ ತರಕಾರಿ ಬರುತ್ತೆ. ನಾಲ್ಕರಿಂದ ಆರು ವಾರ ಈ ಇದನ್ನು ಯಾವಾಗ ನೀವು ಬಿಸಾಕ್ತಿರೋ ಅಲ್ಲಿಂದ ನಾಲ್ಕರಿಂದ ಆರು ವಾರದ ಒಳಗಡೆ ನಿಮಗೆ ಚಂದದೊಂದು ಸಸಿ ಬರುತ್ತೆ. ಸೊ ಇದು ಇವರ ಪ್ಲ್ಯಾನ್ ಆಗಿದೆ. ಸೊ ಇನ್ನು ಅದನ್ನು ಹೊರತುಪಡಿಸಿ ನಾವು ನೋಡೋದಾದರೆ ಸೀಡ್ಸ್ ಸೀಡ್ಸ್ ಬಾಲನ್ನು ಕೂಡ ಇವರು ಇಲ್ಲಿ ಇಟ್ಟಿದ್ದಾರೆ. ಕಂಪ್ಲೀಟಾಗಿ ಇದರಲ್ಲಿ ತುಂಬಾ ಇಂಡೋರ್ ಬಳಕೆ ಮಾಡುವಂಥ ಸೀಡ್ಸ್ ಬಾಲ್ ಇದೆ ನೋಡಿ. ಇದು ಇದನ್ನು ನೀವು ಬಿಸಾಕಿದ್ರೆ ಇದೊಂದು ಟಿಶ್ಯೂ ಮುದ್ದೆ ಥರ ಇದೆ, ಟಿಶ್ಯೂ ಮುದ್ದೆ ಥರ ಇದೆ ಇದು. ಇದನ್ನೇನಾದರೂ ನೀವು ಬಿಸಾಕಿದ್ರೂ ಕೂಡ ಇದರಲ್ಲೂ ಅನೇಕ ರೀತಿಯಾದಂಥ ಸೀಡ್ಸ್ಗಳು ಇರೋದ್ರಿಂದ ತುಂಬ ಚೆನ್ನಾಗಿ ಗಿಡಗಳು ಬೆಳೆಯುತ್ತೆ. ಸೊ ಈ ಒಂದು ಟಿಶ್ಯೂ ಬಾಲ್ ಥರ ಏನಿದೆ ಇದನ್ನು ಈ ಕವರಲ್ಲಿ ಹಾಕಿ ಅವರು ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಎಲ್ಲ ಸೆಲೆಬ್ರಿಟಿಗಳಿಗೂ ಕೂಡ ಅವ್ರು ಇದೇ ಥರ ಕೊಟ್ಟಿದ್ದಾರೆ. ಇದನ್ನು ನೀವು ಬಿಸಾಕೋದು ಅಥವಾ ನಿಮ್ಮ ಮನೆ ಒಳಗಡೆ ಪಾಟಲ್ಲಿ ಹಾಕೋದು, ಇಂಡೋರ್ ಏನು ಪ್ಲ್ಯಾಂಟ್ಗಳು ಬೆಳೆಸಬೇಕು ಅಂತ ಆಸೆ ಇರುತ್ತೋ ಅವ್ರುಗಳು ಇದನ್ನು ಯೂಸ್ ಮಾಡ್ಕೋಬಹುದು. ಅದು ನಿಮ್ಮ ಮನೇಲಿ ಚಂದದೊಂದು ಗಿಡ ಅಂತೂ ಬೆಳೆಯುತ್ತೆ. ಸೊ ಹಾಗೆಯೇ ಅವ್ರು ಅದರ ಜೊತೆಗೆ ಎಲ್ಲರ ಬಾಯಿ ಸಿಹಿ ಆಗಬೇಕು ಅಂತ ಚಾಕ್ಲೇಟ್ಸನ್ನು ಕೂಡ ಕೊಟ್ಟಿದ್ದಾರೆ. ಸೊ ಒಂದು ಖುಷಿಯ ವಿಚಾರವನ್ನು ಹಂಚ್ಕೊಳ್ತಾ ಇದ್ದೀವಿ ಅಂತಂದಾಗ ನಾರ್ಮಲಾಗಿ ಚಾಕ್ಲೇಟ್ಸ್ ಕೊಡ್ತಾರೆ. ಸೊ ಈ ಒಂದು ಚಾಕ್ಲೇಟ್ಸ್ಗಳನ್ನು ಅವರು ಕೊಟ್ಟಿದ್ದಾರೆ. ಅದರ ಜೊತೆಗೆ ಅವರು invitation ಕಾರ್ಡ್ನಲ್ಲಿ ಒಂದು ವಿಚಾರವನ್ನು ಕೂಡ ಅವ್ರು ಹೇಳಿದ್ದಾರೆ. ಸೊ ಯಾಕೆ ಏನು ಅಂತಂದರೆ ನೀವೆಲ್ಲ ಪ್ರೀತಿಯನ್ನು ಬೆಳೆಸಬೇಕು, ಆ ಕಾರಣಕ್ಕಾಗಿ ಇದನ್ನು ಸೀಡ್ಸ್ಗಳನ್ನ ಕೊಡ್ತಾ ಇದ್ದೀವಿ. ಪರಿಸರ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಈ ಸೀಡ್ಸ್ಗಳನ್ನು ನೀವು ನೆಲಕ್ಕೆ ಹಾಕಿದ ಮೇಲೆ ನಾಲ್ಕರಿಂದ ಆರು ವಾರದ ಒಳಗಡೆನೆ ಗಿಡಗಳು ಬೆಳ್ಕೊಳ್ಳುತ್ತೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಸೊ ಇದಿಷ್ಟು ತರುಣ್ ಸುದೀರ್ ಅವರ ಮದುವೆಯ ಇನ್ವಿಟೇಷನ್ನ ಹೈಲೈಟ್ ಆಗಿತ್ತು. ನಾರ್ಮಲ್ ಆಗಿ ನೀವೆಲ್ಲ ಸೆಲೆಬ್ರಿಟಿಗಳ ಮದುವೆಯನ್ನು ನೋಡೇ ಇರ್ತೀರಾ, ಕೇಳೇ ಇರ್ತೀರಾ. ಒಂದು ಬೊಕ್ಕೆಯನ್ನು ಕೊಟ್ಟು ಅಥವಾ ಒಂದು ಪಾಟನ್ನು ಕೊಟ್ಟು ಇಲ್ಲ ಒಂದು ಸ್ವೀಟ್ಸನ್ನು ಕೊಟ್ಟು, ಇನ್ನು ಇತ್ತೀಚೆಗೆ ಹೈಫೈ ಮದುವೆಗಳೆಲ್ಲ ಆಯಿತು, ಅದನ್ನೆಲ್ಲ ಎಷ್ಟು ಗ್ರ್ಯಾಂಡಾಗಿ ಮಾಡಿದ್ರು ಅನ್ನೋದನ್ನು ನೋಡಿದ್ರಿ. ಬಟ್ ಅವರೆಲ್ಲರಿಗನ್ನ ನೋಡಿದಾಗ ಇವ್ರು ತುಂಬ ಡಿಫ್ರೆಂಟ್ ಅಂತ ಅನಿಸ್ತಾ ಇದ್ದಾರೆ. ಹಾಗಾಗಿ ಈ ವಿಚಾರ, ಈ ಮದುವೆ invitation ಕಾರ್ಡ್ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ.